ಗಂಡು ಮೆಟ್ಟಿನ ಸ್ಥಳ ಹುಬ್ಬಳ್ಳಿ 3000 ಮಠದಲ್ಲಿ 2025-26ರ ಒಣ ಮೆಣಸಿನಕಾಯಿ ಮೇಳವನ್ನು ಉದ್ಘಾಟನೆ ಮಾಡಿವಿ. ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿವಿ. ಯಾಕಂದ್ರೆ ಈ ಬಾರಿ ಒಣ ಮೆಣಸಿನಕಾಯಿ ಬೆಳೆದಂತ ರೈತರಿಗೆ, ಆ ಕೆಂಪು ಮೆಣಸಿನಕಾಯಿ ಬೆಳೆದಂತ ರೈತರಿಗೆ ಇವತ್ತು ಒಳ್ಳೆ ಮಾರ್ಕೆಟ್ ಸಿಕ್ಕಿದೆ. 55,000ದಿಂದ 65,000 ರೂಪಾಯಿ ಮಟ್ಟ ಇವತ್ತ ಪ್ರತಿ ಕ್ವಿಂಟಲ್ಗೆ ದರ ಸಿಕ್ಕಿದೆ. ಅದಕ್ಕೆ ಇವತ್ತು ಅದು ಎಕ್ಸ್ಪೋರ್ಟ್ ಕ್ವಾಲಿಟಿ ಆದ್ರೆ 1,30,000 ಆಗುತ್ತೆ ಒಂದು ಕ್ವಿಂಟಲ್ಗೆ. ಅದಕ್ಕೆ ಹಿಂಗೆ ಬೆಳೆ ಒಂದು ಸಲ ಬದಲಾವಣೆ ಮಾಡ್ಬೇಕಾಗಿದೆ. ನಾವೆಲ್ಲ ಏನ್ ಮಾಡಾಕತ್ತೀವಿ, ಗೊಂಜಾಳ, ಹೆಸರು ಮತ್ತ ಈಜಿಯಾಗಿ ಬೀಜ ಈಜಿ ಗ್ರೋತ್ ಆಗ್ತಕ್ಕಂಥ ವ್ಯವಸ್ಥೆ ಮಾಡಿ ಇವತ್ತು ಕಮರ್ಷಿಯಲ್ ಆಗ್ಬೇಕಾಗಿದೆ ರೈತರು. ಕಮರ್ಷಿಯಲ್ ಆದಂತ ರೈತರು ಇಂಥ ಬೆಳೆಗಳಿಂದ ಲಾಭ ಆಗುತ್ತೆ. ಅದಕ್ಕೆ ತೋಟಗಾರಿಕೆ ಬೆಳೆಗಳಿರ್ಬೋದು ಅಥವಾ ಈ ರೀತಿಯಾಗಿ ಇರ್ತಕ್ಕಂಥದ್ದು ಇರ್ಬೋದು, ಅಗ್ರಿಕಲ್ಚರ್ದಲ್ಲಿ ಕೃಷಿ ಬೆಳೆಗಳಿರ್ಬೋದು, ಅವನ್ನೆಲ್ಲ ಕೂಡ ವಿಶೇಷವಾದಂತ ಉತ್ತೇಜನ ಕೊಡ್ಲಿಕ್ಕೆ ಇವತ್ತ ಮಂಡ್ಯದಲ್ಲಿ ಮತ್ತು ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಕೃಷಿ ಇದನ್ನ ಕೃಷಿ ವ್ಯವಸ್ಥೆಗೆ ಒಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ಕೃಷಿ ಸಚಿವರಂತ ಚಲುವರಾಯ ಸ್ವಾಮಿ ಅವರಿಗೆ, ತೋಟಗಾರಿಕೆ ಸಚಿವರಂತ ಮಲ್ಲಿಕಾರ್ಜುನ ಅವರಿಗೆ ನಾನು ವಿನಂತಿ ಮಾಡ್ತೇನೆ. ಅವರೆಲ್ಲರೂ ಕೂಡ್ಕೊಂಡು ಒಂದು ಹೊಸ ಯೋಜನೆ ರೂಪಿಸ್ರಿ, ರೈತರು ಕೂಡ ಒಂದು ಮೀಟಿಂಗ್ ಮಾಡಿ ಮಾಡಿ ಇದಕ್ಕೆ ಏನಾರು ಒಂದು ಸಂಶೋಧನೆ ಮಾಡಿ ಹೊಸ ಹೊಸ ತಳಿಯನ್ನು ಇವತ್ತ ತೋಟಗಾರಿಕೆ ಕೃಷಿ ವಿಶ್ವವಿದ್ಯಾಲಯ ಬಾಗಲಕೋಟೆಯವರು ಎಂತ ಕಂಡಿಡ್ದಾರ. ಆ ರುದ್ರ ಇರ್ಬೋದು, ತ್ರೀ ಇರ್ಬೋದು, ಆ ಎಲ್ಲ ಇವನ್ನ ರೈತರಿಗೆ ಮುಟ್ಟಿಸಿ ಹೆಚ್ಚು ಬೆಳೆ ಬೆಳೆದು ಎಕ್ಸ್ಪೋರ್ಟ್ ಮಾಡಿದ್ರೆ ಇವತ್ತು ಎಕ್ಸ್ಪೋರ್ಟ್ ಮಾರ್ಕೆಟ್ ಇದೆ. ನಮ್ದ ಮೆಣಸಿನ್ಕಾಯಿ ತಗೊಂಡು ನಾವ ಪೌಡರ್ ಮಾಡಿ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆದವ್ರು. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿಗೆ ಹೋಗ್ತಕ್ಕಂಥ ಬೆಳೆ ಅಂದ್ರೆ ಅಣ್ಣಿಗೇರಿ, ನವಲಗುಂದ, ಕುಂದಗೋಳ, ಹುಬ್ಳಿ ತಾಲೂಕು ಮತ್ತು ಇತರ ಕಡೆ ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆ, ಬಾಗಲಕೋಟೆ, ಬಳ್ಳಾರಿ ಮತ್ತು ಹೊಸಪೇಟೆ ವಿವಿಧ ಕಡೆ ಇವತ್ತು ಬೆಚ್ಚ ಒಣ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿನ ಬೆಳೀತಕ್ಕಂಥ ವ್ಯವಸ್ಥೆ ಇದೆ. ರೈತರಿಗೆ ಅನುಕೂಲ ಆಗೋ ರೇಟ್ ಇವತ್ತು ಸಿಗ್ತಾ ಇದೆ. ಅಂತ ರೇಟ್ ನಿರಂತರವಾಗಿ ಸಿಗ್ಬೇಕು. ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ಏನ್ ಸಹಾಯ ಮಾಡಕ್ ಸಾಧ್ಯ ಐತಿ ಅದೆಲ್ಲ ಮಾಡ್ಲಿ ಅನ್ನುವಂತ ಹಕ್ಕು ಒತ್ತಾಯವನ್ನ ನಾವು ಮಾಡ್ತೇವೆ. ಇಲ್ಲ, ಇದು ಅವೇರ್ನೆಸ್ ಆಗ್ಬೇಕು. ಯಾಕಂದ್ರೆ ಮಳೆಗಾಲ ಹೆಚ್ಚು ಕಡಿಮೆ ಆದದಕ್ಕೆ ಹವಾಮಾನ ವೈಪರೀತ್ಯದಿಂದ ಈ ಬೆಳೆಯನ್ನ ಕಡಿಮೆ ಮಾಡಿದ್ರು ಬೆಳಿಲಿಕ್ಕೆ, ಅದಕ್ಕೆ ಬೆಳಿಲಿಕ್ಕೆ ಮತ್ತು ರೋಗಗಳು ಹೆಚ್ಚಾಗ್ಯಾವ. ಇದಕ್ಕೆ ಲೇಬರ್ ಓರಿಯೆಂಟೆಡ್ ಬಾಳ ಬೇಕು. ಇದಕ್ಕೆ ಇದನ್ನ ಬೆಳೆ ಬೆಳಿಬೇಕಾದಾಗ ಲೇಬರ್ ಜಾಸ್ತಿ ಖರ್ಚು ಬರ್ತದೆ. ಗಿಡ ಹಚ್ಚೋದ್ರಿಂದ ಹಿಡ್ಕೊಂಡು, ಸಸಿ ಹಚ್ಚೋದ್ರಿಂದ ಹಿಡ್ಕೊಂಡು ಅದನ್ನ ಬೆಳೆಸಿ ಕೆಂಪು ಮೆಣಸಿನ್ಕಾಯಿ ಒಣಗಿಸಿ ಮನೆಗೆ ತರ ಮಟನು ಇದಕ್ಕೆ ಸಮಸ್ಯೆ ಇದೆ. ಅದಕ್ಕಂತ ವಿಶೇಷವಾದಂತ ಪ್ರಯತ್ನದಿಂದ ಎಕ್ಸ್ಪೆಂಡಿಚರ್ ಹೆಚ್ಚದಿಂದ ಇದು ಬೆಳ್ಯಾಕ ಹೆದರ್ತಾರ. ಅದಕ್ಕೆ ಏನು ಹೆದರುವಂತ ಕಾರ್ಯ ಇಲ್ಲ. ಇಂಥ ಒಳ್ಳೆ ರೇಟ್ ಸಿಕ್ಕರೆ ನಾವು ಬೆಳಿಲಿಕ್ಕೆ ಸಾಧ್ಯ ಇದೆ.
ಮೇಳಗಳು ಜಾಸ್ತಿ ಆಗ್ತದೆ.
ಇಲ್ಲ, ಈಗ ನಾವು ಒಂದು ಅವೇರ್ನೆಸ್ ತರ್ತಕ್ಕಂಥ ಪ್ರೋಗ್ರಾಮ್ ಅನ್ನ ತೋಟಗಾರಿಕೆ ಇಲಾಖೆ ಮತ್ತು ಸಾಂಬಾರ್ ಮಂಡಳಿಯಿಂದ ಮಾಡ್ತೇವೆ. ಅದಕ್ಕೆ ಈಗ MD ಅವರದಾರ, ಎಲ್ಲ ಅಧಿಕಾರಿಗಳದಾರ, ಅವ್ರು ಕೂಡ ಒಂದು ಸಭೆ ಮಾಡಿ ಇದಕ್ಕೆ ವಿಶೇಷವಾದಂತ ಒತ್ತನ್ನ ಕೊಡ್ತೇವೆ.
ಸರ್, ಕಡಲೆ ಬೆಲೆ, ಕಡಲೆ ಕಮ್ಮಿ.
ಖರೀದಿ ಕೇಂದ್ರ ಇನ್ನೂ ಓಪನ್ ಮಾಡಿಲ್ಲ. ರೈತರು ಬೆಳೆ ಆಗ್ಲೇ ಬಂದಿದೆ, ಫಸಲೆಲ್ಲ.
ಇಲ್ಲ, ನಿರ್ಣಯ ಮಾಡಿ 3-4 ದಿವಸ ಆಗಿದೆ. ವಿಧಾನಸಭೆಯಲ್ಲಿ ನಾನಾ ಪ್ರಸ್ತಾಪ ಮಾಡಿದೆ. ಕಡ್ಲಿನ ಮೊದ್ಲೇಕೆ ಕಡಿಮೆ ತಗೋಬೇಕಂತ ಮಾಡಿದ್ರು. ಒಬ್ಬ ರೈತನಿಂದ 40 ಕ್ವಿಂಟಲ್ ಖರೀದಿ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಈಗಾಗಲೇ ಸರ್ಕಾರಿ ಆದೇಶ ಬಂದಿದೆ. ಖರೀದಿ ಕೇಂದ್ರ ಆನ್ಲೈನ್ ನೋಂದಣಿ ಪ್ರಾರಂಭ ಆಗಿದೆ. ಈಗ ಸ್ಟಾರ್ಟ್ ಆಗತ್ತೆ, ಏನೂ ಸಮಸ್ಯೆ ಇಲ್ಲ. ನಾವು ಕಡಲೆ ಖರೀದಿ ಕೇಂದ್ರವನ್ನ ಈಗ 1 ಲಕ್ಷ ಮೆಟ್ರಿಕ್ ಟನ್ ಮೊದ್ಲೇ ಪರ್ಚೇಸ್ ಮಾಡ್ತೀವಿ. ನಂತರ ಮತ್ತೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ರೆ ಇನ್ನೂ ಹೆಚ್ಚಿನ ಪರ್ಚೇಸ್ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ.
ಅಲ್ಲ, ಯಾಕೆ ಸರ್ಕಾರ ಮುಂಚೆನೆ ಓಪನ್ ಮಾಡಲ್ಲ ಖರೀದಿ ಕೇಂದ್ರ?
ಅಲ್ಲ, ಇದು ಬಹಳ ಅರ್ಲಿ ಮಾಡಿ ಈ ಸಲ ಫಸ್ಟ್ ಟೈಮ್.
ಅಲ್ಲ, ಫಸ್ಟ್ ಟೈಮ್.
ಮೊದ್ಲೇಕೆ ಹಂಗ ಹಾಕಿರ್ಲಿಲ್ಲ ನಾನು.
ರೈತರಿಗೆ ಸಮಸ್ಯೆ ಆಗ್ತಿದೆ ಇದರಿಂದ.
ಇಲ್ಲ, ಇವತ್ತು ಮಾರ್ಕೆಟ್ ಸ್ಟಡಿ ಇದೆ. ನಾವ್ ಏನ್ ಖರೀದಿ ಕೇಂದ್ರ ಮಾಡೇವಿ, MSPಗೆ ಹತ್ತತ್ರ ಹೋಗಿದೆ ರೇಟ್. ಕಡಿಮೆ ಆದಾಗ ಮಾರ್ಕೆಟ್ನಾಗ ಇಂಟರ್ಫಿಯರ್ ಮಾಡ್ಬೇಕಂತ ಹೇಳಿ ಬಿಫೋರ್ ಸ್ಟಾರ್ಟ್ ಮಾಡೀವಿ ಸರ್ಕಾರ. ಓಕೆ.
ಈ ದಿವಸ ಪ್ರತಿ ವರ್ಷದಂತೆ ಕರ್ನಾಟಕ ರಾಜ್ಯ ಸಾಂಬಾರು ಪದಾರ್ಥಗಳ ಅಭಿವೃದ್ಧಿ ಮಂಡಳಿ ವತಿಯಿಂದ ದಿನಾಂಕ 6, 7, 8ರಂದು 3 ದಿವಸಗಳ ಒಣಮೆಣಸಿನಕಾಯಿ ಮೇಳವನ್ನು ನಾವು ಆಯೋಜಿಸಿದ್ದೀವಿ. ನಾವು ಒಂದು 100 ಜನ ರೈತರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಈಗ ರೈತರು ಆಗಮಿಸ್ತಾ ಇದ್ದಾರೆ. ಪ್ರಸ್ತುತ ಒಂದು 30 ರೈತರು ಬಂದಿದ್ದಾರೆ. ಎಸ್ಪೆಷಲಿ ಇಲ್ಲಿ ಬಂದಿರೋ ಇದರಲ್ಲಿ ಗುಂಟೂರು ತಳಿ, ಡಬ್ಬಿ ಕಡ್ಡಿ ಮತ್ತು ದೇವನೂರು ಡಿಲಕ್ಸ್ ಈ ಥರ ವೆರೈಟಿಗಳು ಬಂದಿವೆ. ಮತ್ತು ಇವು ಸಿಂಜೆಂಟಾ ವೆರೈಟಿಗಳಾದ 5531, 1058 ಅವು ಕೂಡ ಬಂದಿವೆ. ಸೊ ಇನ್ನೂ ಹೆಚ್ಚಿನ ರೈತರು ಬರೋ ನಿರೀಕ್ಷೆ ಇದೆ. ಸಾರ್ವಜನಿಕರು ಈ ಒಂದು ಮೇಳದ ಉಪಯೋಗನ ಪಡ್ಕೊಂಡು ಗುಣಮಟ್ಟದ ಒಂದು ಉತ್ಪನ್ನವನ್ನ ರೈತರಿಂದಲೇ ಪ್ರತಿ ವರ್ಷದಂತೆ ಏನು ಖರೀದಿ ಮಾಡ್ತಿರೋ ಅದನ್ನ ಖರೀದಿ ಮಾಡಿ ಉಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊಂತೀವಿ. ತಮಗೆ ತಿಳಿದಿರುವಂತೆ ಇವಾಗ ಡಬ್ಬಿ ಕಡ್ಡಿಗಳಿಗೆ ಸಂಬಂಧಪಟ್ಟಂಗೆ ಅಪ್ ಟು 70,000ವರೆಗೂ, 70,000ದವರೆಗೂ ಇದೆ ಕ್ವಿಂಟಾಲ್ ಇದು ಮಾರುಕಟ್ಟೆ ದರಗಳು. ಇಲ್ಲಿ ನೋಡ, ಇವಾಗ ನಾವು ಸಂಜೆ ಒಳಗಡೆ ನಮಗೆ ಇಲ್ಲಿ ಏನು ನಡೀತದೆ ವಹಿವಾಟು, ಅದರ ಮೇಲೆ ನಿಮಗೆ ಮಾಹಿತಿ.
ಸರ್, ಯಾವ್ಯಾವ ಊರಿಂದ ಬಂದಿದ್ದಾರೆ?
ಎಸ್ಪೆಷಲಿ ಇವಾಗ ಕುಂದಗೋಳಿಂದ ಬಂದಿದ್ದಾರೆ. ಬಳ್ಳಾರಿಯಿಂದಲೂ ಬರ್ತಾ ಇದ್ದಾರೆ, ಅವ್ರು ಸ್ವಲ್ಪ ಲೇಟ್ ಆಗುತ್ತೆ. ಬಳ್ಳಾರಿಯಿಂದ ಬರ್ತಾ ಇದ್ದಾರೆ, ವಿಜಯಪುರ, ಬಾಗಲಕೋಟೆ ಕಡೆಯಿಂದ ಬಂದಿದ್ದಾರೆ, ಧಾರವಾಡದವರು ಬಂದಿದ್ದಾರೆ. ಹಾಗಾಗಿ ಇವಾಗ ಮಾನ್ಯ ಶಾಸಕರು ಬರ್ತಾ ಇದ್ದಾರೆ. ಬೇರೆ ಬೇರೆ ಕಾರಣಗಳಿಂದಾಗಿ, ಸೆಷನ್ ಅದರಿಂದಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಎಂ.ಆರ್. ಪಾಟೀಲ್ ಸಾಹೇಬರು, ಕೋನರೆಡ್ಡಿ ಅವರು, ಪ್ರದೀಪ್ ಶೆಟ್ಟರ್ ಅವರು ಬರ್ತಾ ಇದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಬಿ.ಆರ್. ಗಿರೀಶ್ ಅಂತ, ವ್ಯವಸ್ಥಾಪಕ ನಿರ್ದೇಶಕರು, ಕರ್ನಾಟಕ ರಾಜ್ಯ ಸಾಂಬಾರ್ ಪದಾರ್ಥಗಳ ಅಭಿವೃದ್ಧಿ ಮಂಡಳಿ.